ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಸೂಪರ್ ಇಂಟ್ರೆಸ್ಟಿಂಗ್ ಆಗಿರೋ ಜಾಗ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ನಮ್ಮ ಕಾರ್ಕಳದ ಪ್ರಸಿದ್ಧ ಗೋಮಟೇಶ್ವರ ಬೆಟ್ಟದ ಮೇಲೆ ಇರುವ ಒಂದು ದೊಡ್ಡ ಶಾಂತ ಮೂರ್ತಿ ದೇವರ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇರೋದು. ಹಾಗಿದ್ರೆ ಈ ಮೂರ್ತಿಯ ಕತೆ ಆದ್ರೂ ಕೇಳೋಣ ಏನಿದೆ ಅಂತ. ಸುಮಾರು ಸಾವಿರದ ನಾನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ಆ ಕಾಲದಲ್ಲಿ ಕಾರ್ಕಳದ ರಾಜ ವೀರಪಾಂಡ್ಯ ಅನ್ನೋರು ಇದ್ರು. ಈ ಮೂರ್ತಿಯನ್ನು ನಿರ್ಮಾಣ ಮಾಡಿಸ್ಬೇಕು ಅಂತ ಅವ್ರ ಮನಸ್ಸಿಗೆ ಬಂದಿತ್ತು. ಅವರು ಜೈನ್ ಧರ್ಮದ ಮೇಲೆ ತುಂಬಾ ಭಕ್ತಿ ಇಟ್ಟಿದ್ರು. ಹಾಗಾಗಿ ಶಾಂತಮೂರ್ತಿ ಬಾಹುಬಲಿಯ ಪ್ರತಿಮೆ ಮಾಡಿಸುವ ಆಸೆ ಕೂಡ ಬಂದಿತ್ತು ಅವಾಗ. ಅವರು ಅನ್ಕೊಂಡಿದ್ದು ನಮ್ಮ ಕಾರ್ಕಳ ಜನರಿಗೂ ಇದು ಒಂದು ದೊಡ್ಡ ಶಾಂತಮೂರ್ತಿ ಇಲ್ಲಿರ್ಬೇಕು ಅಂತ ಅವರು ಕೂಡ ಒಂದು ಪ್ಲಾನ್ ಹಾಕಿದ್ರು. ಹಾಗಾಗಿ ಒಂದೇ ಕಲ್ಲು ತಂದು ಅದನ್ನು ಕತ್ತರಿಸಿ ನಲವತ್ತೆರಡು ಅಡಿ ಎತ್ತರದ ಗೋಮಟೇಶ್ವರ ಮೂರ್ತಿ ಆವಾಗ ಅವರು ಮಾಡಿಸಿರೋದೇ ಇಲ್ಲಿರೋ ಗೋಮಟೇಶ್ವರ. ನಲವತ್ತೆರಡು ಅಡಿ ಎತ್ತರ ಅಂದ್ರೆ ನಮಗೆ ಒಂದು ಅಂದಾಜಿಗೆ ಒಂದು ಎರಡು ಫ್ಲೋರ್ ಮನೆ ಕಟ್ಟಿದ್ರೆ ಎಷ್ಟು ಇರುತ್ತೋ ಅಷ್ಟು ಹೈಟಲ್ಲಿ ಇರುತ್ತೆ ಇಲ್ಲಿರೋ ಈ ಗೋಮಟೇಶ್ವರ. ಈ ಬಾಹುಬಲಿ ಯಾರು ಅಂತ ತುಂಬಾ ಜನ ಆದ್ರೆ ಕೇಳ್ತಾ ಇರ್ತಾರೆ. ತುಂಬಾ ಜನಕ್ಕೆ ಈ ಪ್ರಶ್ನೆ ಆದ್ರೂ ಹುಟ್ಟುತ್ತೆ. ಬಾಹುಬಲಿ ಯಾರು ಅಂತಂದ್ರೆ ಅವರು ಜೈನ್ ಧರ್ಮದ ತೀರ್ಥಂಕರಾದ ಆದಿನಾಥರ ಪುತ್ರ. ಆದಿನಾಥರ ಮಗನ ಇಲ್ಲಿ ಒಂದು ದೊಡ್ಡ ಮೂರ್ತಿಯನ್ನು ಇಲ್ಲಿ ಮಾಡಿದ್ದಾರೆ. ಇದು ಏನಕ್ಕೆ ಮಾಡಿರೋದು ಅನ್ನೋದಕ್ಕೂ ಒಂದು ಕಾರಣ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಇರಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಬಟನ್ ಕೂಡ ಒತ್ತಿ, ಯಾಕಂದ್ರೆ ನಾನು ಇನ್ನೂ ಮುಂದಕ್ಕೆ ವಿಡಿಯೋಸ್ ಮಾಡಬೇಕು ಅಂತಂದ್ರೆ ನಿಮ್ಮ ಸಹಕಾರ ಕೂಡ ನನಗೆ ಬೇಕಾಗುತ್ತೆ. ಅವರ ಅಣ್ಣನಾದ ಭಾರತ ಚಕ್ರವರ್ತಿ ಜೊತೆ ರಾಜ್ಯಕ್ಕಾಗಿ ಯುದ್ಧ ಮಾಡಿದ್ರು. ಆದ್ರೆ ಯುದ್ಧ ಮುಗಿದ ಮೇಲೆ ಬಾಹುಬಲಿಗೆ ಮನಸ್ಸು ಬದಲಾಯಿತು. ಅವರು ಜಗತ್ತಿನಲ್ಲೆಲ್ಲ ಗೆಲ್ಲೋದು ಅರ್ಥವಿಲ್ಲ, ಶಾಂತಿ ಒಳಗೆ ಇರಬೇಕು ಅಂತ ಎಲ್ಲವೂ ಬಿಟ್ಟು ಧ್ಯಾನಕ್ಕೆ ಹೋಗಿ ಅಲ್ಲಿ ಕೂತಿರೋದು. ಅದಕ್ಕೆ ಅವರ ಮೂರ್ತಿ ನಗ್ನಾವಸ್ಥೆಯಲ್ಲಿ ಶಾಂತ ಮುಖದಿಂದ ನಿಂತಿರೋ ರೂಪದಲ್ಲಿ ನಮಗೆಲ್ಲ ಕಾಣುತ್ತೆ. ತುಂಬಾ ಜನಕ್ಕೆ ಈ ಅನುಮಾನ ಇರುತ್ತೆ. ಅದೇ ಈ ಪ್ರಶ್ನೆಗೆ ಉತ್ತರ. ಇಲ್ಲಿರೋ ಈ ಮೂರ್ತಿ ಬೆಟ್ಟದ ಮೇಲೆ ಒಂದೇ ಬಂಡೆಯಲ್ಲಿ ನಿಂತಿದೆ. ಅದಕ್ಕೆ ಒಂದು ಪಿಲ್ಲರ್ ಇಲ್ಲ, ಒಂದು ಗೋಡೆ ಇಲ್ಲ. ಅದು ಆ ಬೆಟ್ಟದ ಮೇಲೇನೆ ಅದನ್ನ ಆ ಕಾಲದಲ್ಲಿ ಅವರು ಅದನ್ನ ತುಂಬಾ ನಿಲ್ಸಿದ್ದಾರೆ. ಆ ಟೈಮಲ್ಲಿ ಅವರಿಗೆ ಈ ಈ ಮೂರ್ತಿನ ಮಾಡ್ಬೇಕಾದ್ರೆ ಒಂದು ಕ್ರೈನ್ ಇಲ್ಲ, ಒಂದು ಏನು ತಂತ್ರಜ್ಞಾನ ಏನೂ ಇರ್ಲಿಲ್ಲ. ಸೊ ಆ ಟೈಮಲ್ಲಿ ಅವರು ತಿಂಗಳ ಗಟ್ಲೆ ವರ್ಷ ಗಟ್ಲೆಗಳು ಇದನ್ನ ತಗೊಂಡು ಆ ಮೂರ್ತಿನ ಹಾಗೆ ಒಂದೇ ಕಲ್ಲಿನಿಂದ ಅದನ್ನ ಕೆತ್ತಿ ಅದನ್ನ ಅಷ್ಟು ಗಟ್ಟಿಯಾಗಿ ನಿಲ್ಸಿದ್ದಾರೆ. ಎಷ್ಟೇ ಗಾಳಿ ಮಳೆ ಏನೇ ಬಂದ್ರೂನು ಆ ಮೂರ್ತಿ ಅಲಗಾಡೋದು ಇಲ್ಲ, ಅಷ್ಟು ಗಟ್ಟಿಯಾಗಿ ನಿಂತಿದೆ. ಇಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಮಹಾಮಸ್ತಾಭಿಷೇಕ ಪೂಜೆಗಳಾದ್ರೆ ನಡೆಯುತ್ತೆ.